ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕುಂಕುಮಾಂಕಿತ ವರ್ಣಾಯ ಕುಂದೇಂದು ಧವಳಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ. ಶ್ರೋತೃಗಳಿಗೆ ಶ್ರೀ ಈ ಗರುಡ ಪುರಾಣ ಪ್ರೇತಕಾಂಡದ ವ್ಯಾಖ್ಯಾನದಲ್ಲಿ ಏಕಾದಶಾಹ ಕರ್ತವ್ಯ ಅಂದರೆ 11ನೇ ದಿನ ನಡೆಸಬೇಕಾದಂತಹ ಕ್ರಿಯಾ ಕರ್ಮಗಳು ಹಾಗೂ ವೃಷೋತ್ಸರ್ಗಾದಿಗಳ ನಿರೂಪಣೆಯನ್ನು ಮಾಡುವಂತಹ 12ನೆಯ ಅಧ್ಯಾಯಕ್ಕೆ ಸ್ವಾಗತ. ಗರುಡನು ಪರಮಾತ್ಮನನ್ನು ಕುರಿತು ಕೇಳುತ್ತಾನೆ, ಜಗನ್ನಿಯಾಮಕನಾದ ದೇವೇಶನೇ, 11ನೇ ದಿನದ ವಿಧಾನವನ್ನು ವೃಷೋತ್ಸರ್ಗದ ಕ್ರಮವನ್ನು ಹೇಳು. ಪರಮಾತ್ಮನು ಹೇಳುತ್ತಾನೆ, 11ನೇ ದಿನ ಬೆಳಿಗ್ಗೆ ಸರೋವರದಲ್ಲಿ ಸ್ನಾನ ಮಾಡಿ ಪ್ರಯತ್ನದಿಂದ ಎಲ್ಲ ಕ್ರಿಯೆಯನ್ನು ಮಾಡಬೇಕು. ವೇದಶಾಸ್ತ್ರ ಪಾರಂಗತರಾದ ಬ್ರಾಹ್ಮಣರನ್ನು ಆಹ್ವಾನ ಮಾಡಿ ನಮಸ್ಕರಿಸಿ ಪ್ರೇತಕ್ಕೆ ಮೋಕ್ಷವಾಗುವಂತೆ ಪ್ರಾರ್ಥಿಸಬೇಕು. ಪುರೋಹಿತನಾದರೂ ಶುಚಿಯಾಗಿ ಸ್ನಾನ ಸಂಧ್ಯಾದಿ ನಿತ್ಯ ಕರ್ಮಗಳನ್ನು ಮಾಡಿ ವಿಧಿವತ್ತಾಗಿ 11ನೇ ದಿನದ ಕರ್ತವ್ಯವನ್ನು ಮಾಡಿಸಬೇಕು. ದಶ ದಿನ ಪರ್ಯಂತ ಪ್ರೇತಕ್ಕೆ ನಾಮ ಗೋತ್ರ ಪೂರ್ವಕವಾಗಿ ಮಂತ್ರವಿಲ್ಲದೆ ಶ್ರಾದ್ದವನ್ನು ಮಾಡಬೇಕು. 11ನೇ ದಿನದಲ್ಲಿ ಮಂತ್ರಪೂರ್ವಕ ಮಾಡಬೇಕು. ಚಿನ್ನದಿಂದ ವಿಷ್ಣುವಿನ ಪ್ರತಿಮೆಯನ್ನು, ಬೆಳ್ಳಿಯಿಂದ ಬ್ರಹ್ಮನ ಮತ್ತು ತಾಮ್ರದಿಂದ ರುದ್ರನ, ಲೋಹದಿಂದ ಸಾಮಾನ್ಯವಾಗಿ ಕಬ್ಬಿಣದಿಂದ ಯಮನ ಪ್ರತಿಮೆಯನ್ನು ಮಾಡಬೇಕು. ಪಶ್ಚಿಮದಲ್ಲಿ ಗಂಗೆಯ ನೀರಿನಿಂದ ತುಂಬಿದ ವಿಷ್ಣು ಕಲಶವನ್ನಿಟ್ಟು ಅದರ ಮೇಲೆ ಹಳದಿ ವಸ್ತ್ರದಿಂದ ಕೂಡಿದ ವಿಷ್ಣು ಪ್ರತಿಮೆಯನ್ನಿಡಬೇಕು. ಪೂರ್ವದಲ್ಲಿ ಹಾಲು ನೀರಿನಿಂದ ತುಂಬಿದ ಬ್ರಹ್ಮಕಲಶವನ್ನಿಟ್ಟು ಅದರ ಮೇಲೆ ಬಿಳಿ ವಸ್ತ್ರ ಸಹಿತ ಬ್ರಹ್ಮನನ್ನಿಡಬೇಕು. ಉತ್ತರದಲ್ಲಿ ಜೇನು ಮತ್ತು ತುಪ್ಪದಿಂದ ಕೂಡಿದ ಕಲಶದಲ್ಲಿ ಕೆಂಪು ವಸ್ತ್ರ ಸಹಿತ ರುದ್ರನನ್ನು ಸ್ಥಾಪಿಸಬೇಕು. ದಕ್ಷಿಣದಲ್ಲಿ ಇಂದ್ರ ನೀಲ ನೀರಿನಿಂದ ಕೂಡಿದ ಕಲಶದಲ್ಲಿ ಕಪ್ಪು ವಸ್ತ್ರ ಸಹಿತ ಯಮನನ್ನಿಟ್ಟು ಪೂಜಿಸಬೇಕು. ಮಧ್ಯದಲ್ಲಿ ಮಂಡಲ ಮಾಡಿ ದರ್ಬೆಯ ಕೂರ್ಚವನ್ನಿಟ್ಟು ದಕ್ಷಿಣಾಭಿಮುಖವಾಗಿ ಎಡಕ್ಕೆ ಉಪವೀತ ಹಾಕಿಕೊಂಡು ವಿಷ್ಣು ಮೊದಲಾದ 4 ದೇವತೆಗಳನ್ನು ವೇದ ಮಂತ್ರಗಳಿಂದ ನೀರಿನಲ್ಲಿ ತರ್ಪಿಸಿ ಹೋಮವನ್ನು ಮಾಡಿ ಇತರ ಶ್ರಾದ್ದಾದಿಗಳನ್ನು ಮಾಡಬೇಕು. ಆಮೇಲೆ ಪಿತೃಗಳ ಉದ್ಧಾರಕ್ಕೋಸ್ಕರವಾಗಿ ಈ ಗೋದಾನದಿಂದ ಮಾಧವನು ಸುಪ್ರೀತನಾಗಲಿ ಎಂಬುದಾಗಿ ಗೋದಾನವನ್ನು ಮಾಡಬೇಕು.
ಇನ್ನು ಮೃತನು ಅನುಭವಿಸಿದ ವಸ್ತ್ರ, ಹಾಸಿಗೆ, ಭೂಷಣ, ವಾಹನ ಮೊದಲಾದ್ದನ್ನು, ತುಪ್ಪ ಪೂರಿತವಾದ ಕಂಚಿನ ಪಾತ್ರವನ್ನು, 7 ಧಾನ್ಯಗಳನ್ನು, ಮೃತನಿಗೆ ಇಷ್ಟವಾದ ಪದಾರ್ಥವನ್ನು, ಎಳ್ಳು ಮೊದಲಾದ 8 ದಾನಗಳನ್ನು ಅಂತ್ಯಕಾಲದಲ್ಲಿ ಕೊಡದಿದ್ದ ಪಕ್ಷದಲ್ಲಿ ದಾನ ಮಾಡಬೇಕು. ಶಯ್ಯಾ ದಾನವನ್ನು ಮಾಡುವಾಗಲೂ ಇವನ್ನು ದಾನ ಮಾಡಬಹುದು. ಶಯ್ಯಾ ದಾನವನ್ನು ಹೀಗೆ ಮಾಡಬೇಕು. ಬ್ರಾಹ್ಮಣನ ಪಾದ ಪ್ರಕ್ಷಾಳನೆ ಮಾಡಿ ವಸ್ತ್ರಾದಿಗಳಿಂದ ಪೂಜಿಸಿ ಅನ್ನ, ಹಾಲು, ಸುಮೋದಕಾದಿ ಭಕ್ಷ್ಯಗಳನ್ನು ಕೊಟ್ಟು ಶಯ್ಯೆಯ ಮೇಲೆ ಚಿನ್ನದ ಲಕ್ಷ್ಮೀನಾರಾಯಣ ಪ್ರತಿಮೆಯನ್ನಿಟ್ಟು ಪೂಜಿಸಿ ಮೃತನ ಪ್ರತಿಮೆಯಿಂದಲೂ ಸಕಲ ಉಪಕರಣಗಳಿಂದಲೂ ಕೂಡಿದ ಈ ಹಾಸಿಗೆಯು ನಿನಗೆ ಸಮರ್ಪಿತವಾಗಿದೆ ಎಂದು ಕುಟುಂಬಿಯಾದ ಆಚಾರ್ಯನಿಗೆ ಕೊಟ್ಟು ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿ ವಿಸರ್ಜಿಸಬೇಕು. ಈ ರೀತಿಯಾದ ಶಯ್ಯಾದಿ ದಾನಗಳಿಂದಲೂ ನವಶ್ರಾದ್ದಾದಿಗಳಿಂದಲೂ ವೃಷೋತ್ಸರ್ಗದ ಮಹಿಮೆಯಿಂದಲೂ ಪ್ರೇತಕ್ಕೆ ಸದ್ಗತಿಯಾಗುವುದು. 11ನೇ ದಿನದಲ್ಲಿ ವಿಧಿ ಪ್ರಕಾರ ವೃಷೋತ್ಸರ್ಗ ಅಂದರೆ ಎತ್ತಿನ ತ್ಯಾಗವನ್ನು ಮಾಡಬೇಕು. ಅಂಗಹೀನತೆ, ರೋಗಾದಿಗಳಿಲ್ಲದ ಸಲಕ್ಷಣವಾದ ಬೆಳೆದ ಎತ್ತನ್ನು ಬಿಡಬೇಕು. ಹಳದಿ ಬಿಳಿ ಬಣ್ಣವುಳ್ಳ ಕೆಂಪು ಕಣ್ಣಿನ ಕೊಂಬು ಕುತ್ತಿಗೆ ಗೊರಸುಗಳಲ್ಲಿ ಕೆಂಪಾದ ಬಿಳಿ ಹೊಟ್ಟೆಯುಳ್ಳ ಕಪ್ಪು ಬೆನ್ನಿನ ಎತ್ತನ್ನು ಬ್ರಾಹ್ಮಣನಿಗೆ ಗತಿಗಾಗಿ ಬಿಡಬೇಕು. ಕ್ರಮದಿಂದ ಕೋಮಲ ಕೆಂಪು ಬಣ್ಣದ ಹಳದಿಯಾದ ಕಪ್ಪಾದ ಎತ್ತು ಕ್ಷತ್ರಿಯ ವೈಶ್ಯ ಶೂದ್ರರಿಗಾಗಿ ಬಿಡಬೇಕು. ಬಾಲ ಕಾಲುಗಳಲ್ಲಿ ಬಿಳಿ ಇರುವ ಬಾಕಿ ಕಡೆಗಳಲ್ಲಿ ಹಳದಿ ಬಿಳಿ ಬಣ್ಣವುಳ್ಳ ಎತ್ತು ಚತುರ್ವರ್ಣದವರಿಗೂ ಆಗಬಹುದು. ಇದು ಪಿತೃಪ್ರೀತಿಕರ. ಇದಕ್ಕೆ ಪಿಂಗ ಎಂದು ಹೆಸರು. ನೀಲಂವ ವೃಷಮುತ್ಸೃಜೇತ್ ಎಂದು ಮಗನು ನೀಲ ಎತ್ತನ್ನು ಬಿಡಬೇಕೆಂದು ಏನು ಹೇಳಿದೆಯೋ ಆ ನೀಲ ವೃಷದ 5 ಪ್ರಭೇದವನ್ನು ಹೇಳುತ್ತಾನೆ. ಮುಖ, ಕಾಲು, ಬಾಲಗಳು ಬಿಳಿಯಾಗಿದ್ದು ಬಾಕಿ ಭಾಗದಲ್ಲಿ ಕೆಂಪಾಗಿದ್ದರೆ ಅದಕ್ಕೆ ನೀಲವೃಷ ಎಂದು ಹೆಸರು. ಮುಖ ಬಾಲಗಳಲ್ಲಿ ಬಿಳಿಯಾಗಿ ಗೊರಸು ಕೊಂಬುಗಳು ಹಳದಿ ನೀಲವಾಗಿದ್ದು ಬಾಕಿ ಎಲ್ಲ ಕೆಂಪಾಗಿದ್ದರೆ ಅದಕ್ಕೆ ರಕ್ತ ನೀಲ ಎಂದು ಹೆಸರು. ಬಾಲ ಗೊರಸುಗಳಲ್ಲಿ ಹಳದಿ ಬಿಳಿಯಾಗಿ ಬಾಕಿ ಎಲ್ಲ ಒಂದೇ ಬಣ್ಣ ಇದ್ದರೆ ಅದಕ್ಕೆ ನೀಲ ಪಿಂಗ ಎಂದು ಹೆಸರು. ಇದು ಪಿತೃಗಳಿಗೆ ತಾರಕ.
ಪಾರಿವಾಳದ ಬಣ್ಣವುಳ್ಳ ಹಣೆಯಲ್ಲಿ ನಾಮವುಳ್ಳ ಸುಂದರ ಎತ್ತಿಗೆ ಬಭ್ರುನೀಲವೆಂದು ಹೆಸರು. ಎರಡು ಕಣ್ಣುಗಳು ಕೆಂಪಾಗಿ ಎಲ್ಲ ಶರೀರವು ನೀಲವಾಗಿದ್ದರೆ ಇದಕ್ಕೆ ಮಹಾನೀಲವೆಂದು ಹೆಸರು. ಈ ರೀತಿ 5 ವಿಧ ನೀಲವೃಷಭಗಳು. ನಿಶ್ಚಿತವಾಗಿಯೂ ನೀಲವೃಷವನ್ನು ಉತ್ಸರ್ಜನೆ ಮಾಡಬೇಕು ಅಥವಾ ಬಿಡಬೇಕು, ಮನೆಯಲ್ಲಿ ಸಾಕಬಾರದು. ಇದಕ್ಕೋಸ್ಕರವೇ ಹಿಂದಿನ ಒಂದು ಗಾದೆಯಿದೆ, ಬಹಳ ಮಕ್ಕಳನ್ನು ಹೊಂದಲಿಚ್ಛಿಸಬೇಕು ಮತ್ತು ಹೊಂದಬೇಕು. ಅದರಲ್ಲಿ ಒಬ್ಬನು ಗಯೆಗೆ ಹೋಗಿ ಪಿಂಡ ಹಾಕಿಯಾನು, ಇನ್ನೊಬ್ಬನು 8 ವರ್ಷದ ಹುಡುಗಿಯನ್ನು ಮದುವೆ ಮಾಡಿಕೊಟ್ಟಾನು, ಮತ್ತೊಬ್ಬನು ನೀಲ ಎತ್ತನ್ನು ಕೊಟ್ಟಾನು. ಆದ್ದರಿಂದ ಯಾರು ವೃಷೋತ್ಸರ್ಗವನ್ನಾಗಲಿ ಗಯಾ ಶ್ರಾದ್ದವನ್ನಾಗಲಿ ಮಾಡಿದನೋ ಅವನೇ ಮಗನು, ಉಳಿದವರು ಮಲಕ್ಕೆ ಸಮಾನ. ರೌರವಾದಿ ನರಕಗಳಲ್ಲಿ ಕಷ್ಟಪಡುವ 21 ಪಿತೃಗಳನ್ನು ಕೂಡ ವೃಷೋತ್ಸರ್ಗದಿಂದ ಉದ್ಧರಿಸಬಹುದು. ಸ್ವರ್ಗದಲ್ಲಿರುವ ಪಿತೃಗಳು ಕೂಡ ನಮ್ಮ ವಂಶದಲ್ಲಿ ಯಾರಾದರೂ ವೃಷೋತ್ಸರ್ಗವನ್ನು ಮಾಡುವನೋ ಎಂದು ಆಸೆ ಪಡುತ್ತಾರೆ. ಎತ್ತಿನ ಬಿಡುವಿಕೆಯಿಂದ ನಾವೆಲ್ಲರೂ ಉತ್ತಮ ಗತಿಯನ್ನು ಹೊಂದುವೆವು. ಎಲ್ಲ ಯಜ್ಞಗಳ ಪೈಕಿ ನಮಗೆ ವೃಷಯಜ್ಞವೇ ಮೋಕ್ಷವನ್ನು ಕೊಡುವುದು. ಆದ್ದರಿಂದ ಮಗನು ಎಲ್ಲಿಂದಾದರೂ ಎತ್ತನ್ನು ತಂದು ಪಿತೃಗತಿಗೋಸ್ಕರ ವೃಷೋತ್ಸರ್ಗವನ್ನು ಮಾಡಬೇಕು. ಅದರ ವಿಧಾನ ಹೀಗಿದೆ. ನವಗ್ರಹಗಳನ್ನು ಮಂತ್ರಗಳಿಂದ ಪೂಜಿಸಿ ಶಾಸ್ತ್ರೋಕ್ತವಾಗಿ ಹೋಮವನ್ನು ಮಾಡಿ ಎಳೆ ಪ್ರಾಯದ ಎತ್ತನ್ನು ಗೋವನ್ನು ತಂದು ಇರಿಸಿ ಅಲಂಕರಿಸಿ ವಿವಾಹ ವಿಧಾನದಿಂದ ಕಂಬಕ್ಕೆ ಕಟ್ಟಬೇಕು. ಆಮೇಲೆ ರುದ್ರ ಕಲಶದಿಂದ ಅವುಗಳಿಗೆ ಅಭಿಷೇಕ ಮಾಡಿ ಗಂಧಾದಿಗಳಿಂದ ಪೂಜಿಸಿ ಪ್ರದಕ್ಷಿಣೆ ಬಂದು ಬಲ ಪಾರ್ಶ್ವದಲ್ಲಿ ತ್ರಿಶೂಲದ ಎಡ ಪಾರ್ಶ್ವದಲ್ಲಿ ಚಕ್ರದ ಚಿಹ್ನೆಯನ್ನು ಮಾಡಿ ಅವನ್ನು ಬಿಡಿಸಿ ಕೈಮುಗಿದು ಈ ಮಂತ್ರವನ್ನು ಹೇಳಬೇಕು. ಬ್ರಹ್ಮದೇವರು ಹಿಂದೆ ಧರ್ಮವನ್ನು ವೃಷಭರೂಪದಿಂದ ಸೃಷ್ಟಿ ಮಾಡಿದ್ದಾರೆ. ಆದ್ದರಿಂದ ನಿನ್ನ ತ್ಯಾಗದಿಂದ ನನ್ನ ಪಿತೃಗಳನ್ನು ಸಂಸಾರದಿಂದ ದಾಟಿಸು. ಈ ಮಂತ್ರದಿಂದ ನಮಸ್ಕರಿಸಿ ಎತ್ತನ್ನು ಗೋವನ್ನು ಯಾರು ಬಿಡುವನೋ ಅವನ ಪಿತೃಗಳಿಗೆ ನಾನು ಮೋಕ್ಷವನ್ನು ಕೊಡುವೆನೆಂದು ಹರಿಯು ಹೇಳಿದನು. ಆದ್ದರಿಂದ ಈ ವೃಷೋತ್ಸರ್ಗವನ್ನು ಮಕ್ಕಳು ಪಿತೃಗಳಿಗೆ ಮಾಡಿದಂತೆ ಮಕ್ಕಳಿಲ್ಲದವರು ತಾವೇ ಮಾಡಿಕೊಂಡು ಸದ್ಗತಿಯನ್ನು ಪಡೆಯಬಹುದು. ಅದರ ವಿಧಾನವು ಹೀಗಿದೆ. ಕಾರ್ತಿಕಾದಿ ಉತ್ತಮ ಮಾಸದಲ್ಲಾಗಲಿ, ಉತ್ತರಾಯಣದಲ್ಲಿ ಶುಭ ಪಕ್ಷದಲ್ಲಿ ದ್ವಾದಶ್ಯಾದಿ ಶುಭ ತಿಥಿಗಳಲ್ಲಾಗಲಿ, ಸೂರ್ಯ ಚಂದ್ರ ಗ್ರಹಣ ದಿನಗಳಲ್ಲಿ, ಅಯನ ಸಂಕ್ರಾಂತಿಯಲ್ಲಿ, ಮೇಷ ತುಲಾ ಸಂಕ್ರಾಂತಿಯಲ್ಲಾಗಲಿ, ಪುಣ್ಯ ತೀರ್ಥ ಕ್ಷೇತ್ರಗಳಲ್ಲಿ ಕಾಮ್ಯ ವೃಷೋತ್ಸರ್ಗವನ್ನು ಮಾಡಬೇಕು. ಶುದ್ಧ ಪ್ರದೇಶದಲ್ಲಿ ಶುಭ ಮುಹೂರ್ತದಲ್ಲಿ ವಿಧಿ ಪ್ರಕಾರ ಮಾಡಿಸತಕ್ಕ ಸಲಕ್ಷಣ ಆಚಾರ್ಯರಿಂದ ಜಪ, ಹೋಮ, ದಾನ ಧರ್ಮಗಳಿಂದ ದೇಹಶುದ್ಧಿಯನ್ನು ಮಾಡಿಕೊಂಡು ಹಿಂದೆ ಹೇಳಿದ ಹಾಗೆ ಹೋಮಾದಿಗಳನ್ನು ಮಾಡಬೇಕು. ಶಾಲಗ್ರಾಮವನ್ನು ಪೂಜಿಸಿ ವೈಷ್ಣವ ಶ್ರಾದ್ದವನ್ನು ಮಾಡಬೇಕು. ಆಮೇಲೆ ಆತ್ಮಶ್ರಾದ್ದವನ್ನು ಮಾಡಿಕೊಂಡು ಹೇಳಿದ ದಾನಗಳನ್ನು ಬ್ರಾಹ್ಮಣರಿಗೆ ಕೊಡಬೇಕು. ಈ ರೀತಿಯಾಗಿ ವೃಷೋತ್ಸರ್ಗವನ್ನು ಮಾಡಿಕೊಂಡವನಿಗೂ ಮಕ್ಕಳಿತ್ತವರಂತೆ ಸರ್ವಾಭೀಷ್ಟವೂ ಲಭಿಸುವುದು. ಆದ್ದರಿಂದ ವೃಷೋತ್ಸರ್ಗದಿಂದ ಆಗುವ ಸದ್ಗತಿಯು ಅಗ್ನಿಹೋತ್ರಾದಿ ದಾನ ಯಜ್ಞಗಳಿಂದಲೂ ಸಿಕ್ಕುವುದಿಲ್ಲ. ಬಾಲ್ಯ ಅಂದರೆ 3 ವರ್ಷ ಪರ್ಯಂತದಲ್ಲಿಯೂ, ಬಾಲ್ಯದಲ್ಲಿಯೂ 5 ವರ್ಷದವರೆಗೂ, 10 16 ವರ್ಷದವರೆಗೂ, ಆಮೇಲೆ ಯೌವನದಲ್ಲಿಯೂ ಮುದಿತನದಲ್ಲಿಯೂ ಮಾಡಿದ ಸಕಲ ಪಾಪಗಳು ವೃಷೋತ್ಸರ್ಗದಿಂದ ಹೋಗುವುದರಲ್ಲಿ ಸಂಶಯವಿಲ್ಲ. ಮಿತ್ರದ್ರೋಹಿಯು, ಕೃತಜ್ಞನು, ಹೆಂಡಕುಡುಕನು, ಗುರುಸ್ತ್ರೀ ಭೋಗಿಯು, ಬ್ರಹ್ಮಹಿಂಸಕನು, ಚಿನ್ನ ಕದ್ದವನು ವೃಷೋತ್ಸರ್ಗದಿಂದ ಪವಿತ್ರನಾಗುವನು. ವೃಷೋತ್ಸರ್ಗಕ್ಕೆ ಸಮಾನವಾದ ಪುಣ್ಯ ಬೇರೊಂದಿಲ್ಲ. ಆದ್ದರಿಂದ ಅವಶ್ಯ ಮಾಡಬೇಕು. ಹೆಂಗಸಿಗೆ ಗಂಡ ಮಕ್ಕಳಿದ್ದರೆ ಅವರ ಎದುರು ಮೃತಪಟ್ಟರೆ ಅವಳಿಗೋಸ್ಕರ ಎತ್ತನ್ನು ಬಿಡಬೇಕಾಗಿಲ್ಲ. ಆ ಸ್ಥಾನದಲ್ಲಿ ಹಾಲು ಕೊಡುವ ಒಂದು ಗೋದಾನವನ್ನು ಮಾಡಬೇಕು. ಅಂದರೆ ಆ ವೃಷೋತ್ಸರ್ಗದ ಸ್ಥಾನದಲ್ಲಿ, ಆ ಸ್ಥಾನದಲ್ಲಿ ಹಾಲು ಕೊಡುವ ಒಂದು ಗೋದಾನವನ್ನು ಮಾಡಬೇಕು. ಎತ್ತನ್ನು ಭುಜದಲ್ಲಾಗಲಿ ಬೆನ್ನಿನಲ್ಲಾಗಲಿ ಭಾರ ಹೊರಿಸಿದರೆ ಕಲ್ಪ ಪರ್ಯಂತ ನರಕದಲ್ಲಿ ಬೀಳುವನು. ಯಾರು ಎತ್ತಿಗೆ ಕೈ ಕೋಲುಗಳಿಂದ ಹೊಡೆಯುವನು ಆ ನಿರ್ದಯನು ಕಲ್ಪದವರೆಗೆ ಯಮ ಪೀಡಿಗೆ ಒಳಗಾಗುವನು. ಈ ರೀತಿಯಾಗಿ ವೃಷೋತ್ಸರ್ಗವನ್ನು ಮಾಡಿ ಸಪಿಂಡೀಕರಣಕ್ಕಿಂತ ಮುಂಚೆ ಮಾಡಬೇಕಾದ ಷೋಡಶ ಶ್ರಾದ್ದವನ್ನು ಹೇಳುತ್ತೇನೆ. ಮರಣ ಸ್ಥಾನದಲ್ಲಿ, ಬಾಗಿಲಿನಲ್ಲಿ, ಅರ್ಧ ಮಾರ್ಗದಲ್ಲಿ, ಚಿತೆಯಲ್ಲಿ, ಶವದ ಕೈಯಲ್ಲಿ, ಅಸ್ಥಿ ಸಂಚಯನದಲ್ಲಿ, ಹೀಗೆ 6 10 ದಿನಗಳಲ್ಲಿ 10 ಪಿಂಡಗಳು, ಹೀಗೆ 16 ಪಿಂಡ ಪ್ರದಾನಕ್ಕೆ ಮಲಿನ ಪ್ರಥಮ ಷೋಡಶ ಶ್ರಾದ್ದವೆಂದು ಹೆಸರು. ಇನ್ನೊಂದು ಮಧ್ಯಮ ಷೋಡಶ ಶ್ರಾದ್ದವೆಂದಿದೆ. ಇದು ಎರಡನೇ ಷೋಡಶ ಶ್ರಾದ್ದ. ಈ ಮಧ್ಯದಲ್ಲಿ ವಿಷ್ಣು, ಶಿವ, ಸಪರಿವಾರ, ಯಮ, ಸೋಮರಾಜ, ಹವ್ಯವಾಹ, ಕವ್ಯವಾಹ, ಕಾಲ, ರುದ್ರ, ಪುರುಷ, ಪ್ರೇತ, ವಿಷ್ಣು, ಬ್ರಹ್ಮ, ವಿಷ್ಣು, ಶಿವ, ಯಮ, ತತ್ಪುರುಷ ಹೀಗೆ 16 ದೇವತೆಗಳಿಗೆ ಶ್ರಾದ್ದವನ್ನು ಮಾಡಬೇಕು. ಇದಕ್ಕೆ ಮಧ್ಯ ಷೋಡಶ ಶ್ರಾದ್ದವೆನ್ನುತ್ತಾರೆ. ಇನ್ನು ತಿಂಗಳುಗಳಲ್ಲಿ ಮಾಡುವ 12 ಮಾಸಿಕಗಳು ಊನ ಮಾಸಿಕ, ತ್ರೈಪಕ್ಷಿಕ, ಊನ ಷಾಣ್ಮಾಸಿಕ, ಊನಾಬ್ದಿಕ ಹೀಗೆ 12 16 ಶ್ರಾದ್ದಗಳಿಗೆ ಉತ್ತಮ ಷೋಡಶ ಶ್ರಾದ್ದವೆಂದು ಹೆಸರು. ಈ ಶ್ರಾದ್ದಗಳನ್ನು ಅನ್ನದಿಂದ 11ನೇ ದಿನದಲ್ಲಿ ಮಾಡಬೇಕು. ಈ ರೀತಿಯಾಗಿ 10 ದಿನದವರೆಗೆ 16 ಮಲಿನ ಶ್ರಾದ್ದಗಳನ್ನು, 11ನೇ ದಿನದಲ್ಲಿ ಮಧ್ಯಮ ಷೋಡಶ ಶ್ರಾದ್ದವನ್ನು ಮತ್ತು ಉತ್ತಮ ಷೋಡಶ ಶ್ರಾದ್ದವನ್ನು ಮಾಡಿದರೆ ಪ್ರೇತತ್ವವು ಹೋಗಿ ಪಿತೃಗಳ ಸಾಲಿಗೆ ಸೇರುವನು. ಪಿತೃಪಂಕ್ತಿಗೆ ಸೇರಲು ಈ ಶ್ರಾದ್ದಗಳನ್ನು ಮಾಡಬೇಕು. ಮಾಡದಿದ್ದರೆ ಪಿತೃಗಳಿಗೆ ಪ್ರೇತತ್ವವು ಉಳಿಯುವುದು. ಇದಲ್ಲದೆ ಇದು ಆಗದಿದ್ದರೆ ಬೇರೆ ಏನು ಕೊಟ್ಟರೂ ಸಿಕ್ಕುವುದಿಲ್ಲ. ಆದ್ದರಿಂದ ತಂದೆಗೆ ಮಗನಾಗಲಿ, ಗಂಡನಿಗೆ ಹೆಂಡತಿಯಾಗಲಿ ಇದನ್ನು ಮಾಡಿದರೆ ಅನಂತ ಪುಣ್ಯವು ಬರುವುದು. ಪತ್ನಿಯು ಪತಿಗೆ ಈ ಕ್ರಿಯೆಯನ್ನು ಮಾಡಿ ವಾರ್ಷಿಕವನ್ನು ಮಹಾಲಯವನ್ನು ಮಾಡಿದರೆ ಅವಳು ಪತಿವ್ರತೆಯಾಗುವಳು. ಯಾಕೆಂದರೆ ಪತಿಯು ಮೃತನಾದರೂ ಶ್ರಾದ್ದಗಳಿಂದ ಅವಳು ಪತಿಯ ಸೇವೆಯನ್ನು ಮಾಡಿದ್ದರಿಂದ ಅವಳ ಜನ್ಮ ಸಫಲವಾಗುವುದು. ಯಾರಾದರೂ ಅಜಾಗ್ರತೆಯಿಂದ ಬೆಂಕಿ, ನೀರು ಮೊದಲಾದ ವಸ್ತುಗಳ ಅಪಘಾತದಿಂದ ಮರಣ ಹೊಂದಿದರೆ ಹಿಂದೆ ಹೇಳಿದಂತೆ ಎಲ್ಲ ಕ್ರಿಯೆಗಳನ್ನು ಮಾಡಬೇಕು. ಯಾವುದಾದರೂ ನಿಮಿತ್ತದಿಂದ ಸರ್ಪವು ಕಚ್ಚಿ ಮೃತನಾದರೆ ಆ ದೋಷ ಪರಿಹಾರಕ್ಕಾಗಿ ಕ್ರಿಯೆಯಾದ ಬಳಿಕ 2 ಪಕ್ಷಗಳಲ್ಲಿಯೂ ಪಂಚಮಿಗಳಲ್ಲಿ ನಾಗನನ್ನು ಪೂಜಿಸಬೇಕು. ಹೇಗೆಂದರೆ ಹಿಟ್ಟನ್ನು ಕಲಸಿ ಅದರಿಂದ ಸರ್ಪದ ಆಕಾರವನ್ನು ಮಾಡಿ ಬಿಳಿ ಹೂಗಳಿಂದ ಗಂಧಾದಿಗಳಿಂದಲೂ ನಾಗದೇವರನ್ನು ಪೂಜಿಸಿ ಧೂಪ ದೀಪ ಅಕ್ಷತೆ ಎಳ್ಳುಗಳನ್ನು ಅರ್ಪಿಸಿ ಹಿಟ್ಟನ್ನು ಹಾಲನ್ನು ನಿವೇದಿಸಬೇಕು. ಬಂಗಾರದ ಸರ್ಪವನ್ನು ಗೋವನ್ನು ದಾನ ಮಾಡಬೇಕು. ಕೈ ಮುಗಿದು ಸರ್ಪೇಶ್ವರನು ಸಂತುಷ್ಟನಾಗಲಿ ಎಂದು ಪ್ರಾರ್ಥಿಸಬೇಕು. ಆಮೇಲೆ ದುರ್ಮರಣದಲ್ಲಿ ಹೋದವರಿಗೆ ನಾರಾಯಣ ಬಲಿಯನ್ನು ಮಾಡಬೇಕು. ಅದರಿಂದ ಅವರ ಪಾಪವು ಹೋಗಿ ಸದ್ಗತಿಯಾಗುವುದು. ಈ ರೀತಿಯಾಗಿ ಎಲ್ಲ ಉತ್ತರ ಕ್ರಿಯೆಯನ್ನು ಮುಗಿಸಿ ಪ್ರತಿದಿನದಲ್ಲಿಯೂ ಒಂದು ಪಿಂಡ ನೀರಿನ ಘಟವನ್ನು ಕೊಡಬೇಕು. ಅಥವಾ 11ನೇ ದಿನದಲ್ಲಿಯೇ ಒಂದು ವರ್ಷದ 365 ಪಿಂಡಗಳನ್ನು ಹಾಕಿ ಜಲದಾನವನ್ನು ಮಾಡಿ 12ನೆಯ ದಿನ ಸಪಿಂಡೀಕರಣವನ್ನು ಮಾಡಬೇಕು. ಶುದ್ಧಿಯಾದ ಮೇಲೆ ಶಯ್ಯಾದಾನ ಪದದಾನಗಳನ್ನು ಮಾಡಬೇಕು.
ಈ ಗರುಡ ಪುರಾಣದ ವ್ಯಾಖ್ಯಾನದಲ್ಲಿ 11ನೇ ದಿನದ ಕ್ರಿಯೆಯನ್ನು ನಿರೂಪಿಸುವ 12ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.